ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಇವತ್ತು ನಾನು ವೇಸ್ಟ್ ಬಟ್ಟೆಯಿಂದ ವೇಸ್ಟ್ ಬಟ್ಟೆನ ಉಪಯೋಗಿಸಿ ಮ್ಯಾಟ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ನೋಡಿ, ಮೊದಲನೇದಾಗಿ ಬಟ್ಟೆನ ನೈಟಿ ಯಾವುದೇ ಬಟ್ಟೆ ಆಗಲಿ ಅದನ್ನು ಒಂದು ಇಂಚ್ ಆಗುವಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಬೇಡದೇ ಇರೋ ಜೀನ್ಸ್ ಪ್ಯಾಂಟ್ ದಪ್ಪದಾಗಿರಬೇಕು ಫ್ರೆಂಡ್ಸ್, ಅದು ಅದನ್ನು ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಇಟ್ಕೊಳ್ಬೇಕು. ಅದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ ಬಿಡಿಸಿ. ಇವಾಗ ಅದನ್ನು ಸ್ವಲ್ಪ ಅಂದರೆ ಮದ್ ಮಧ್ಯ ಸರಿಯಾಗಿ ಸು ಎಲ್ಲ ಸುತ್ತು ಕಟ್ ಮಾಡ್ಕೊಳ್ಬೇಕು. ಅಂದರೆ ಆ ಕಡೆ ಒಂದು ಕಡೆ ಜಾಸ್ತಿ ಒಂದು ಕಡೆ ಕಡಿಮೆ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಜಾಸ್ತಿ ಇದ್ದದನ್ನು ಕಟ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ, ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಈ ಥರ ನೋಡಿ ಬೇಡದೇ ಇರೋ ಬಟ್ಟೆನ ಈಗ ಈ ಥರ ಉಪಯೋಗಿಸ್ಕೊಂಡ್ರೆ ನೋಡಿ ತುಂಬ ಚೆನ್ನಾಗೂ ಕಾಣುತ್ತೆ. ಸುಮ್ಮನೆ ನಾವು ದುಡ್ಡು ಕೊಟ್ಟು ತರೋ ಬದಲು ನಾವು ಮನೇಲಿ ಖಾಲಿ ಬಟ್ಟೆ ಹೊಲಿಲಿಕ್ಕೆ ಬಂದ್ರೂ ಸಾಕಾಗುತ್ತೆ ನೋಡಿ. ಈ ಥರ ಮ್ಯಾಟ್ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ ನೋಡಿ. ನೋಡಿ, ಇವಾಗ ನಾನು ಕಟ್ ಮಾಡ್ಕೊಂಡಾಗಿದೆ. ಇವಾಗ ನಾನಿದು ಅಂದರೆ ಮಧ್ಯೆ ಸ್ವಲ್ಪ ಮಧ್ಯೆಯಿಂದನೇ ಸ್ಟಾರ್ಟ್ ಮಾಡಬೇಕಾಗತ್ತೆ. ಇದು ನಾವೀಗ ಎಷ್ಟು ಮಧ್ಯೆ ಪಾಯಿಂಟ್ ಎಲ್ಲಿ ಸಿಗುತ್ತೆ ನೋಡಿ, ಅದನ್ನು ಮಾರ್ಕ್ ಮಾಡ್ಕೊಳ್ಬೇಕು. ಫೋಲ್ಡ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಲ್ಲ, ಇದಿಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಪ್ಲೀಸ್. ನೋಡಿ, ನಾನು ಮಾರ್ಕಿಂಗ್ ಚಾಕಿಂದ ಪಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಮಧ್ಯೆಯಿಂದನೇ ತಗೊಳ್ಬೇಕಿದು ಫ್ರೆಂಡ್ಸ್, ಇದು ಸರ್ಕಲ್ ಅಲ್ಲ. ನೋಡಿ, ಈ ಥರ ಮಧ್ಯೆಯಿಂದನೇ ಸ್ಟಾರ್ಟ್ ಮಾಡ್ಕೊಳ್ಬೇಕು. ಇದು ನಮ್ಗೆ ಯಾವ ಆಕಾರ ಬೇಕು ನಾವು ಆ ಥರ ಮಾಡ್ಕೊಳ್ಬೋದು ನೋಡಿ. ಇದನ್ನು ಪ ಒಂದು ಇಂಚ್ ಅಷ್ಟಾಗುವಷ್ಟು ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಲ್ಲ, ಅದನ್ನು ಮಡಿಕೆ ಮಾಡಿಕೊಂಡು ಹೀಗೆ ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ತಾ ಹೋಗಬೇಕು. ನಾನೀಗ ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ, ಅಷ್ಟು ಉದ್ದ ತೊಗೊಂಡಿದ್ದೀನಿ ಇಲ್ಲಿ ನೋಡಿ. ಇವಾಗ ಟರ್ನ್ ಮಾಡಬೇಕು. ನಿಧಾನವಾಗಿ ನೋಡಿ, ಈಗ ಟರ್ನ್ ಮಾಡಿ ವಾಪಸ್ ತಗೊಳ್ಬೇಕು. ನೋಡಿ, ಯಾರು ಬೇಕಾದರೂ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಈ ಥರ ತುಂಬ ಈಸಿಯಾಗಿದೆ, ಮನೆಗೂ ಉಪಯೋಗ ಆಗುತ್ತೆ ನೋಡಿ.
ನೋಡಿ, ಇದೇ ಥರ ನಾವು ಫೋಲ್ಡ್ ಮಾಡ್ಕೊಳ್ತಾ ಈಗ ನಾನು ಅದರ ಅದ್ರ ಸುತ್ತು ನೋಡಿ ಹಾಕ್ಕೊಳ್ತಾ ಹೋಗ್ಬೇಕು. ಅದ್ರ ಮೇಲೆ ನಾವು ಫೋಲ್ಡ್ ಮಾಡ್ಕೊಂಡು ಇಟ್ಕೊಂಡು ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಳ್ತಾ ಹೋಗ್ಬೇಕು. ನೋಡಿ, ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ತಾ ಹೋದರೆ ಸರಿ ಬರುತ್ತೆ ಅದು. ನೋಡ್ ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್, ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಇದೇ ಥರ ಅದ್ರ ಸುತ್ತೂ ಸುತ್ತ ಹಾಕ್ಕೊಳ್ತಾ ನಾವು ಮಾಡ್ಕೊಳ್ತಾ ಹೋದರೆ ಆಯಿತು. ಇದನ್ನೇ ರೌಂಡ್ ಶೇಪ್ ಬೇಕಾದರೆ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಇದು ನಿಮ್ಗೆ ಯಾವ ಆಕಾರ ಬೇಕೋ ಆ ಥರ ನೀವು ಈ ಥರ ಬಟ್ಟೆ ಇಟ್ಟು ಸ್ಟಿಚ್ ಮಾಡ್ಕೊಳ್ತಾ ಹೋಗ್ಬೋದು ನೋಡಿ. ನೋಡಿ, ಹಳೇದಾಗಿರೋ ನೈಟಿ ಮತ್ತು ಬ್ಲೌಸ್ ಪೀಸ್ ಎಲ್ಲ ಇದ್ದರೆ ಅದಕ್ಕೆ ಒಂದು ದಪ್ಪ ಬಟ್ಟೆ ಇದ್ದರೆ ಕೊಟ್ಕೊಂಡು ಈ ಥರ ಮಾಡ್ಕೊಂಡ್ರೆ ನೋಡಿ ಎಷ್ಟು ಸುಮ್ಮನೆ ದುಡ್ಡು ಕೊಟ್ಟು ನಾವು ಮ್ಯಾಟ್ ತರು ತಗೋ ಬದಲು ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ನೋಡಿ ಫ್ರೆಂಡ್ಸ್ ಹೇಗಿರುತ್ತೆ ಅಂತೇಳಿ. ನೀವೇ ಒಂದು ಸಲ ಮನೆಯಲ್ಲೇ ಟ್ರೈ ಮಾಡಿ ಫ್ರೆಂಡ್ಸ್, ಇದು ಹೇಗೆ ಬರುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ನೋಡಿ, ಇದೇ ಥರ ಮಾಡ್ಕೊಳ್ತಾ ಹೋದರೆ ಆಯಿತು. ನೋಡಿ, ಇದು ಇವಾಗ ಅದು ಪೀಸ್ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದು ಜಾಯಿಂಟ್ ಮಾಡುವಾಗ ನೋಡಿ ಅದ್ರ ಒಳಗಡೆಯಿಂದ ಹಾಕ್ಕೊಂಡು ಆಮೇಲೆ ಫೋಲ್ಡ್ ಮಾಡಿಕೊಂಡು ಈ ಥರ ಜಾಯಿಂಟ್ ಮಾಡಿಕೊಂಡ್ರೆ ಆಯಿತು ನೋಡಿ. ನೋಡಿ, ಈ ಥರ ಮಾಡಿಕೊಂಡ್ರೆ ಅಲ್ಲಿ ಜಾಯಿಂಟ್ ಆಗುತ್ತೆ ಫ್ರೆಂಡ್ಸ್ ಅದು. ನೋಡಿ, ಹೀಗೆ ಮಾಡ್ತಾ ಹೋಗಬೇಕು ಫ್ರೆಂಡ್. ಇದು ತುಂಬ ಈಸಿಯಾಗಿ, ಅಂದರೆ ನಾವಿಲ್ಲಿ ಟರ್ನ್ ಆಗಿ ತಗೊಳ್ಳುವಾಗ ಸ್ವಲ್ಪ ಸ್ಲೋ ಆಗಿ ತಗೊಳ್ಬೇಕು. ಮತ್ತು ನಾವು ಬ ಹಿಡ್ಕೊಂಡಿರೋ ಬಟ್ಟೆನ ಸ್ವಲ್ಪ ಲೂಸ್ ಬಿಟ್ಟು ಟರ್ನ್ ಮಾಡಿಕೊಂಡ್ರೆ ಸರಿಯಾಗಿ ಬರುತ್ತೆ. ಇಲ್ಲಾಂದರೆ ಬಟ್ಟೆ ಸ್ವಲ್ಪ ಹಿಡ್ಕೊಂಡಾಗ ಆಗುತ್ತೆ ಫ್ರೆಂಡ್ಸ್. ಅದು ಅಲ್ಲಿ ಸ್ವಲ್ಪ ಲೂಸ್ ಬಿಟ್ಕೊಂಡು ಟರ್ನ್ ಮಾಡಿ ನಾವು ಅಲ್ಲಿ ಸರ್ಕಲ್ ಆಕಾರನ ತಗೊಳ್ಬೇಕಾಗತ್ತೆ. ನೋಡಿ, ಇದು ಹೀಗೆ ಇದೇ ಥರ ಸ್ಟ್ರೇಟ್ ಮಾಡಿಕೊಂಡು ಹೊಲ್ಕೊಳ್ತಾ ಹೋಗ್ಬೇಕು ನೋಡಿ.
ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂತ ಒಂದು ಸಲ ಮನೇಲಿ ಟ್ರೈ ಮಾಡಿ ಪ್ಲೀಸ್. ಬೇಡದೇ ಇರೋ ಬಟ್ಟೆನ ಉಪಯೋಗಿಸ್ಕೊಂಡು ನೋಡಿ, ಈ ಥರನೂ ಮಾಡಿಕೊಂಡ್ರೆ ಎಷ್ಟು ಮನೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡೋ ಬದಲು ನಾವು ಸಮಯ ಸಿಕ್ಕಾಗ ಮಾಡ್ಕೋಬೋದು ನೋಡಿ. ದಯವಿಟ್ಟು ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ನೋಡಿ ಇವಾಗ ನೋಡಿ ಜಾಯಿಂಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಅದ್ರ ಒಳಗಡೆ ಇಟ್ಕೊಂಡು ಆಮೇಲೆ ಈ ಥರ ಫೋಲ್ಡ್ ಮಾಡಿಕೊಂಡು ಅದ್ರ ಮೇಲೆ ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು ನೋಡಿ. ನೋಡಿದ್ರಲ್ಲ, ನೋಡ್ತಾ ಇದ್ರಲ್ಲ ಫ್ರೆಂಡ್ಸ್. ಇದನ್ನು ಫ್ರೆಂಡ್ ಇದು ನೀವು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿದ್ರೆ ಅರ್ಥ ಆಗುತ್ತೆ ನಿಮಗೆ. ನೋಡಿ ನಾನು ಇಷ್ಟು ಮಾಡ್ಕೊಂಡಿದ್ದೀನಿ ಇವಾಗ. ನೋಡಿ ಇಷ್ಟಾಗಿದೆ. ಕೊನೆಯದಾಗಿ ಒಂದು ಎರಡು ರೌಂಡು ಉಂಟು ನೋಡಿ. ನೋಡಿ ಈ ಥರ ಕಲರ್ ಕಲರ್ ಬಟ್ಟೆ ನೋಡಿ ಫ್ರೆಂಡ್ಸ್, ಅದು ಹೇಗೆ ಕಲ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್. ಇದು ನಾನು ನೈಟಿ ಉದ್ದ ಇದ್ದರೆ ನಾನು ಈ ಥರ ಕಟ್ ಮಾಡಿ ತೆಗೆದಿಟ್ಕೊಳ್ತೀನಿ. ಆ ಪೀಸಿಂದ ಇದು ಹೊಲ್ಕೊಳ್ತಾ ಇದ್ದೀನಿ ನೋಡಿ. ಇವಾಗ ಸೈಡ್ಗೆ ಎಷ್ಟು ವೇಸ್ಟ್ ಬಟ್ಟೆ ಉಂಟು ನೋಡು, ಅದನ್ನೆಲ್ಲ ಸಾರಿ ನೋಡಿ ಅದು ಬಟ್ಟೆ ಉಂಟು ನೋಡಿ, ಅದನ್ನೆಲ್ಲ ಈಗ ಒಂದ್ಸಲ ಕಟ್ ಮಾಡ್ಕೊಳ್ಬೇಕು ನೋಡಿ. ಇವಾಗ ನಾನಿಲ್ಲಿ ಹಳೆದ ಹಳೇದಾಗಿರೋ ನೈಟಿ ಉಂಟಲ್ಲ, ಅದ್ರ ಮೇಲೆ ಇಟ್ಕೊಂಡು ನೋಡಿ ಅದೇ ಅಳತೆಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ ಈ ಥರ ಅದೇ ಅಳತೆ ಕಟ್ ಮಾಡಿಕೊಂಡ್ರೆ ಆಯಿತು ನೋಡಿ. ನೋಡಿ ಇವಾಗ ನೋಡಿ ಇವಾಗ ಅದನ್ನು ಉಲ್ಟಾ ಇಟ್ಕೊಳ್ಬೇಕು ಫ್ರೆಂಡ್ಸ್. ಇದು ಇವಾಗ ಅದನ್ನು ಸೈಡಿಂದ ಸ್ಟಿಚ್ ಮಾಡ್ಕೊಳ್ತಾ ಹೋದರೆ ಆಯಿತು. ನೋಡ್ತೀರಲ್ಲ ನೋಡಿ, ಇದೇ ಥರ ಸೈಡ್ಗೆ ಸ್ಟಿಚ್ ಮಾಡ್ಕೊಳ್ಬೇಕು. ಆದರೆ ಇಲ್ಲಿ ಒಂದು ಎರಡು ಮೂರು ಇಂಚ್ ಆಗೋಷ್ಟು ಗ್ಯಾಪ್ ಇಟ್ಕೊಂಡು ರಫ್ ಹಾಕ್ಕೊಂಡು ಈಗ ಉಲ್ಟಾ ಮಾಡ್ಕೊಳ್ಬೇಕು ನೋಡಿ.
ನೋಡಿ ಫ್ರೆಂಡ್ಸ್, ಇದು ಎಲ್ಲ ರೆಡಿಯಾಗಿದ್ದರೆ ಒಂದು ಕಾಲು ತಾಸಲ್ಲಿ ಫಿನಿಶ್ ಆಗೋಗ್ಬಿಡುತ್ತೆ ನೋಡಿ. ಬಟ್ಟೆ ಕಟಿಂಗ್ ಇದೆಲ್ಲ ಆಗೋ ಇದು ರೆಡಿ ಇದ್ದರೆ ನೋಡಿ ಮ್ಯಾಟ್ ರೆಡಿ ಆಯಿತು. ನೋಡಿದ್ರೆ ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿ ಇದು ಇವಾಗ ಮೇಲ್ಗಡೆಯಿಂದ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಆಯಿತು. ಒಳಗಡೆ ಹೋಗಿರೋದನ್ನೆಲ್ಲ ಸ್ವಲ್ಪ ಹೊರಗೆ ಇದು ಮಾಡಿಕೊಂಡು ಈ ಥರ ಎಳ್ದು ಎಳೆದು ಸ್ಟಿಚ್ ಮಾಡ್ಕೊತಾ ಹೋದರೆ ಆಗೋಗ್ಬಿಡುತ್ತೆ ನೋಡಿ ಫ್ರೆಂಡ್ಸ್. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಒಳ್ಳೆ ಹೇಗಾಗುತ್ತೆ ಅಂತೇಳಿ. ನೋಡಿ, ನನ್ನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ನೋಡಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್ ಹೇಗೆ ಬಂದಿದೆ ಅಂತೇಳಿ. ನಾನಿದು ಇದೇ ಥರ ಎರಡು ಮಾಡಿದ್ದೀನಿ ಇಲ್ಲಿ ನೋಡಿ. ನನ್ನ ಚಾನಲ್ನ ಶೇರ್ ಮಾಡಿ ಪ್ಲೀಸ್.